ಜ್ಯೋತಿರ್ ಕಂಪನಿಯವರ ಟಾರ್ಚ್ ಲೈಟ್ ಮತ್ತು ಟಾರ್ಪಲಿನ್ ವಿಡಿಯೋಸ್ನ ನಾವು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಿದ್ದೇವೆ. ಅದರ ಭಾಗದಲ್ಲಿ ರೈತ ಮತ್ತು ಕರ್ಷಕ ಮಿತ್ರಗಳಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಶ್ರೀನಿವಾಸ್. ಇಷ್ಟು ಮುಂಚೆ ನಾವು ಮಾಡಿದ್ದ ಜ್ಯೋತಿರ್ ಕಂಪನಿಯವರ ಟಾರ್ಚ್ ಲೈಟ್ ಮತ್ತು ಟಾರ್ಪಲಿನ್ ವಿಡಿಯೋಸ್ನ ನೀವು ಬಹಳಷ್ಟು ಸಹಕರಿಸಿದ್ದ ಕಾರಣಕ್ಕ ನಾವು ಅತಿ ಸಂತುಷ್ಟವಾಗಿ ಈಗ ರೈತ ಮಿತ್ರಗಳಿಗೆ ಮತ್ತಷ್ಟು ಒಳ್ಳೆ ಸಹಕಾರ ಅಂದಿಸುವಂತ ಪ್ರಾಡಕ್ಟ್ಗಳನ್ನು ನಾವು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಿದ್ದೇವೆ. ಅದರ ಭಾಗದಲ್ಲಿ ಹೆಡ್ ಟಾರ್ಚ್ ಲೈಟ್ ಒಂದು ಉತ್ಪತ್ತಿ ಜ್ಯೋತಿರ್ ಕಂಪನಿನಿಂದ ತಂದಿದ್ದೇವೆ. ನಮ್ಮ ಈ head torch light ABS plastic ನಿಂದ ತಯಾರಿಸಿದೆ. ಆದ ಕಾರಣ ಇದು ಬಾಡಿ ದೃಢವಾಗಿರುತ್ತೆ. ಎರಡು ಕಲರ್ಸ್ ನಲ್ಲಿ ಡ್ಯೂಯಲ್ ಟೋನ್ ನಲ್ಲಿ ಬರುತ್ತೆ. ಇದರದು LED ಬಂದು ಹೈ ಫೋಕಸ್ LED ಇರುತ್ತೆ. ಒಂದು ಬಾರಿ ಚಾರ್ಜ್ ಮಾಡಿದ್ರೆ ಇದು 5ರಿಂದ 10 ಗಂಟೆ ಬ್ಯಾಕಪ್ ಬರುತ್ತೆ. ಇದರಲ್ಲಿ ಇರುವ 2000 mAh ಬ್ಯಾಟ್ರಿನಿಂದ ಇದರದ್ದು LED ಅತ್ಯಂತ ಶಕ್ತಿವಂತವಾದದ್ದು. ಇದು ಮೂರು ಮೋಡ್ಸ್ ನಲ್ಲಿ ಬರ್ತದೆ: ಡಿಮ್ ಲೈಟ್, ಫ್ಲಾಶ್ ಲೈಟ್ ಮತ್ತು ಫೋಕಸ್ ಲೈಟ್. ಡಿಮ್ ಲೈಟ್ ಯಾವಾಗಾದ್ರೆ ನಮಗೆ ಜಾಸ್ತಿ ಕೆಲಸ ಇಲ್ಲ, ಜಸ್ಟ್ ಲೈಟ್ ಮಾತ್ರನೇ ಬೇಕು ಅಂತ ನಂದಾಗೆ ಡಿಮ್ ಲೈಟ್ನ ಬಳಸ್ಕೊಂಡ್ರೆ 10 ಗಂಟೆ ಬ್ಯಾಕಪ್ ಬರುತ್ತೆ. ಮತ್ತು ಇದರಲ್ಲಿ ಫೋಕಸ್ ಲೈಟ್ ಬಂದು ನಾವು ಕೆಲಸ ಮಾಡೋತ್ನಾಗ ಇದನ್ನ ತಲೆಗೆ ಕಟ್ಕೊಂಡು ಕೆಲಸ ಮಾಡೋತ್ನಾಗ ಫೋಕಸ್ ಲೈಟ್ನ ಯೂಸ್ ಮಾಡಿದ್ರೆ 5 ಗಂಟೆತ್ತು ಬ್ಯಾಕಪ್ ಬರ್ತದೆ. ಇನ್ನು ಮೂರನೇದು ಫ್ಲಾಶ್ ಲೈಟ್. ಈ ಫ್ಲಾಶ್ ಲೈಟ್ ಬಂದು ನಮಗೆ ಏದೇ ಕಾರಣಕ್ಕ ಕ್ರೂರ ಜಂತುಗಳು ಸಮೀಪಲ್ಲಿ ಇದಾವೆ ಅಂತನಂತಂದು ಅನಿಸಿದ್ರೆ ಫ್ಲಾಶ್ ಲೈಟ್ ಹಾಕಿದ್ರೆ ಆ ಮಿಣುಕುಗೆ ನಿಮಗೆ ಆ ಕ್ರೂರ ಜಂತುಗಳು ನಿಮ್ ಸಮೀಪ ಬರಲ್ಲ. ಇದಕ್ಕಿರೋ ಹೆಡ್ ಬ್ಯಾಂಡ್ ಅತ್ಯಂತ ಕ್ವಾಲಿಟಿ ಆಗಿದ್ದ ಎಲಾಸ್ಟಿಕ್ ಮೆಟೀರಿಯಲ್ ಇಂದ ತಯಾರಿಸಿದ್ದ ಕಾರಣ ಇದು ಸುಮಾರು 3 ಗಂಟೆನಿಂದ 5 ಗಂಟೆವರೆಗೆ ನೀವು ತಲೆ ಮೇಲೆ ಇಟ್ಕೊಂಡ್ರೂ ಕೂಡ ತಲೆಸೂಲು ಆಗೋದು ಇಲ್ಲ ಮತ್ತು ಇದು ತಲೆ ಮೇಲಿನಿಂದ ಜಾರೋದು ಇಲ್ಲ. ಇದರದು ಒಳ್ಳೆ ಕ್ವಾಲಿಟಿ ಆಗೋದ್ರಿಂದ ಬಾಳಿಕೆ ಬರುತ್ತೆ. ಈ ಪ್ರಾಡಕ್ಟ್ ಕೂಡ ನಾವು ರೈತ ಮಿತ್ರರೊಳಗೆ ಎಷ್ಟೋ ಉಪಯೋಗ ಆಗುತ್ತೆ ಅಂತನಂತಂದು ನಿಮ್ಮ ಮುಂದೆ ಪ್ರಸ್ತುತಿಸ್ತಾ ಇದ್ದೇವೆ. ಇದನ್ನು ಇಷ್ಟು ಮುಂಚೆ ನಮ್ಮ ಟಾರ್ಚ್ ಲೈಟ್ ಮತ್ತು ಟಾರ್ಪಲಿನ್ ಆಧರಿಸಿದ ಹಾಗೆ ಆಧರಿಸ್ತೀರಂತನಂತಂದು ಅನ್ಕೊಂತಿದ್ದೀವಿ. ಧನ್ಯವಾದಗಳು.
ಜ್ಯೋತಿರ್ ಕಂಪನಿ ಅವರ ಹೆಡ್ ಟಾರ್ಚ್ 700 ರೂಪಾಯಿಗಳಿಗೆ ನಿಮಗೆ ಕೊಡಲಾಗುತ್ತದೆ.
Mohan Agri Mallಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ 2-3 ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.